ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ ಇವತ್ತು ಒಂದು ಅಡುಗೆಯೊಂದಿಗೆ ಬಂದೆನು. ನಾನು ನಿನ್ನೆ ನಮ್ಮದು 23ನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ಆಯಿತು. ಮನೆಯಲ್ಲೇ ಒಂದು ಕೇಕ್ ಮಾಡಿ ಸಣ್ಣದಾಗಿ ನಾವು ಸೆಲೆಬ್ರೇಷನ್ ಮಾಡ್ಕೊಂಡಿದ್ವಿ. ಅದಕ್ಕೆ ನನಗೆಲ್ಲರೂ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲರೂ ವಿಶ್ ಮಾಡಿದವರಿಗೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಕೇಕಿನ ರೆಸಿಪಿ ನಾನು ನಾಳೆ ಹಾಕ್ತೇನೆ. ಇವತ್ತು ನಾನು ಆ್ಯನಿವರ್ಸರಿ ಸಂಬಂಧ ಕುಲ್ಚಾ ಆಮೇಲೆ ಪನ್ನೀರ್ ಪಲ್ಯ ಮನೆಯಲ್ಲೇ ಮಾಡಿದ್ನಿ ಗ್ರೇವಿ. ಆ ಥರದ್ದು ಫುಲ್ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳತೇನು. ಯಾವುದೇ ಒಂದು ಆ್ಯನಿವರ್ಸರಿ ಆಗಲಿ, ಬರ್ತ್ಡೇ ಆಗಲಿ, ಮನ್ಯಾಗ ಒಂದು ಏನಾರ ಸೆಲೆಬ್ರೇಷನ್ ಮಾಡೋದ್ರಲ್ಲಿ ಖುಷಿನ ಭಾಳ ಇರ್ತೈತಿ. ಇದ್ರದ್ದು ಪಲ್ಯದೆಲ್ಲ ವಿಡಿಯೋ ಮೊದಲು ಹಂಚ್ಕೊಳತನು. ಅದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ, ಉಳ್ಳಾಗಡ್ಡಿ, ಅಲ್ಲ, ಬೆಳ್ಳುಳ್ಳಿ, ಒಂದು ಮೆಣಸಿನ್ಕಾಯಿ, ಒಂದು ಎರಡು ಟೊಮೆಟೊ ಹಣ್ಣು ತೊಗೊಂಡನು, ಗೋಡಂಬಿ, ಬದಾಮ ಮತ್ತು ಒಂದು ಸ್ವಲ್ಪ ಬಿಳಿ ಎಳ್ಳ, ಒಂದು ಸ್ವಲ್ಪ ಕುಂಬಳ ಬೀಜ, ಇವನ್ನೊಂದು 2-3 ತಾಸು ನೆನೆ ಹಾಕಿಟ್ಟಿದ್ನಿ. ಇವನು ಎಲ್ಲ ಕುಡಿಸಿ ಇದಕ್ಕೊಂದು ಮಸಾಲೆ ರುಬ್ಕೊಳಕ್ಕೆ ಏಲಕ್ಕಿ, ಲವಂಗ, ಒಂದು ಗುಡ್ಡದ ಏಲಕ್ಕಿ ಮತ್ತೊಂದು ಸ್ವಲ್ಪ ಜೀರಿಗೆ, ಒಂದಿಷ್ಟು ಇಂಚಿನಷ್ಟು ಚಕ್ಕೆ, ಒಂದು ಪಲಾವ್ ಎಲೆ, ಒಂದು ಚಮಚ ಮೆಣಸಿನಕಾಳು ಮತ್ತು ಒಂದು ಗುಡ್ಡದ ಏಲಕ್ಕಿ, ಒಂದು ಚಕ್ಕರ ಮೊಗ್ಗಿ ಹಾಕಿ ಕಾಸ ಅದನ್ನು ರುಬ್ಬಿ ಕಾಸ ಅದ್ರೊಳಗನ ಮತ್ತು ಗೋಡಂಬಿ, ಬದಾಮ ಏನು ನೆನೆ ಹಾಕಿರ್ತಲ್ಲ ಅದನ್ನೂ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡು ಅವನ್ನೆರಡು ಸಪ್ರೇಟ್ ಇಟ್ಕೋಬೇಕು. ಮೊದಲು ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಾಸ ಗೋಡಂಬಿ, ಒಂದು ಕ್ಯಾಪ್ಸಿಕಮ್ಮ, ಒಂದು ಸ್ವಲ್ಪ ಪುಟಾಣಿ ಕಾಳು ತೊಗೊಂಡಿನಿ ನಾನು, ಗ್ರೀನ್ ಗ್ರೀನ್ ಆಗಿರಲಿ ಅಂತ ಕಾಸ ಅವನಷ್ಟನ್ನು ಎಣ್ಣೆ ಒಳಗೆ ಕರ್ದು ತೆಗೆದು ಇಟ್ಕೊಂಡು ಇದನ್ನೇನು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತವಲ್ಲ ಟೊಮೆಟೊ ಹಣ್ಣಿಂದು ಮತ್ತು ಗೋಡಂಬಿದು ಎಲ್ಲ, ಅದೇ ಎಣ್ಣೆ ಒಳಗನ ಇದನ್ನು ಹಾಕಿ ಚಂದಗ ಹುರಿಬೇಕು. ಯಾವುದೋ ಒಂದು ಗ್ರೇವಿಗಾಗಲಿ ನಾವು ಮಸಾಲೆ ಹೆಂಗೆ ಹುರಿತವಲ್ಲ ಅದ್ರ ಮೇಲೆ ನಮ್ದು ಟೇಸ್ಟ್ ಕೊಡ್ತೈತಿ. ಈ ರೀತಿ ಅದನ್ನೆಲ್ಲ ಚಂದಗ ಎಣ್ಣೆ ಬಿಡುವಂಗೆ ನೋಡ್ರಿ, ನಿಮಗೆ ಫಸ್ಟ್ನೇದಕ್ಕೆ ಈಗಿಂದಕ್ಕೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತೈತಿ. ಈ ರೀತಿ ಅದನ್ನು ಚಂದಗ ಹುರ್ಕೊಂಡು ಕಾಸ ಅದಕ್ಕೆ ಒಂದು 2-3 ಚಮಚೆ ಅಚ್ಚ ಖಾರದ ಪುಡಿ, ಪುಡಿಗಾರ ಹಾಕಬೇಕು. ಯಾವಾಗಲೂ ಮಸಾಲೆ ಖಾರ ಹಾಕಬಾರ್ದು. ಒಂದು ಚಮಚೆ ಹಂಗೆ ಡ್ರೈ ರೋಸ್ಟ್ ಮಸಾಲೆ, ಗರಂ ಮಸಾಲ ಮನ್ಯಾಗ ಮಾಡಿರ್ತವಲ್ಲ ಅದನ್ನು ಹಾಕಬೇಕು. ಅಂದ್ರೆ ರುಬ್ಬೊಳಗೂ ಒಂದು ಸ್ವಲ್ಪ ಮಸಾಲೆ ಐಟಮ್ಸ್ಗಳೆಲ್ಲ ಹಾಕಿರ್ತವು. ಅದಕ್ಕೆ ಒಂದೇ ಚಮಚೆ ಗರಂ ಮಸಾಲ ಹಾಕ್ರಿ, ಭಾಳ ಹಾಕಬೇಡ್ರಿ, ಮಸಾಲೆದು ಫ್ಲೇವರ್ ಭಾಳ ಆಗ್ತೈತಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಕಾಸ ಹುರಿದು ಇಟ್ಕೊಂಡಿರ್ತವಲ್ಲ ಅವನ್ನ ಗೋಡಂಬಿ ಕ್ಯಾಪ್ಸಿಕಮ್ ಹಾಕಿ ಕಾಸ ಸೈಡ್ ಒಂದು ಕಡಾಯದೊಳಗೆ ಪನ್ನೀರ ನಾನು ಈ ರೀತಿ ಹುರ್ಕೊನಿ. ಅಂದ್ರೆ ಪನ್ನೀರ್ ಹುರಿದು ಹಾಕಿರೋಣ ಚಲೋ ಆಗ್ತೈತೆ ಅಂತ ಕಾಸ ಪನ್ನೀರನ್ನು ಹುರಿದು ಕಾಸ ಹಾಕಿದ್ನಿ. ಯಾಕೋ ಒಂದು ಸ್ವಲ್ಪ ಪನ್ನೀರ್ ಅದು ಒಡಿತದು, ಯಾಕೋ ಗೊತ್ತಾಗಲಿಲ್ಲ. ಪ್ರತಿ ಸಲ ಚಲೋ ಇರ್ತೈತಿ, ಇದೇ ಸಲ ಹಂಗಾಯಿತು. ಒಮ್ಮೊಮ್ಮೆ ಹಂಗಾಗ್ತೈತಿ, ಅದಕ್ಕೇನು ಪರವಾಗಿಲ್ಲ, ಅದು ಒಂಥರ ಟೇಸ್ಟ್ ಆಗ್ತೈತಿ. ಈ ಗ್ರೇವಿಗೆ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕೊಂಡು ಕಾಸ ತಿಕ್ನೆಸ್ ನೋಡಿ ಕಾಸ ನೀರು ಹಾಕೊಂಡು ಕುದಿಸ್ಬೇಕು. ಈ ರೀತಿ ಗ್ರೇವಿ ಕುದಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ಇದು ಪನ್ನೀರ್ ಕರಿ ರೆಡಿ ಆಯಿತು. ಕುಲ್ಚಾ ಮಾಡಾಕ ನಾನು ಹಿಟ್ಟು ರೆಡಿ ಮಾಡ್ಕೊಂಡು ಮೊದಲಿಗೆ ಒಂದು ಸ್ವಲ್ಪ ಮೈದಾ ಹಿಟ್ಟು, ಒಂದು ಸ್ವಲ್ಪ ಗೋಧಿ ಹಿಟ್ಟು ಎರಡೂ ತೊಗೊಂಡಿದ್ನಿ. ಒಬ್ಬರೇ ಒಬ್ಬ ಮೈದಾ ಹಿಟ್ಟು ಅಷ್ಟನ್ನು ತೊಗೋಬೋದು, ಬೇಕಾದ್ರೆ ಗೋಧಿ ಹಿಟ್ಟು ಅಷ್ಟನ್ನು ತೊಗೋಬೋದು. ನಾನು ಒಂದು ಸ್ವಲ್ಪ ಎರಡೂ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಒಂದು 2 ಚಮಚೇನು ಮೊಸರು ಹಾಕೀನಿ. ಆ ಮೊಸರು ಮೇಲೆ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರ್ ಹಾಕಿ ಈ ರೀತಿ ಚಂದಗ ಕಲಸ್ಬೇಕು. ಅವನ್ನ ಕಲಸಿದ್ದಿಂದ ಅದಕ್ಕೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಾಸ ಗಟ್ಟಿಗೆ ನಾದೆ ಒಂದು 2 ತಾಸು ಬಿಡಬೇಕು ಇದನ್ನು ಕುಲ್ಚಾ ಮಾಡೋಕೆ. ಹಿಟ್ಟು ನೆನೆದ್ರನ ಅಷ್ಟೇ ಚಲೋ ಆಗ್ತೈತಿ. ನೋಡಿರಿ, 2 ತಾಸು ಆದಿಂದ ಈ ರೀತಿ ನಾನು ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಚಂದಗ ನಾದ್ಕೋಬೇಕು. ಅಂದ್ರೆ ನಿಮಗೆ ಕುಲ್ಚಾ ಚಲೋ ಆಗ್ತಾವು ಮತ್ತು ಜಿಗಟಾಗಂಗಿಲ್ಲ ಎರಡೂ ಹಿಟ್ಟು ಕುಡಿಸೋದ್ರಿಂದ. ನೀವು ಮೈದಾ ಹಿಟ್ಟಿನ ಅಷ್ಟ ಮಾಡ್ರೂ ಆರಿದಿಂದ ಸ್ವಲ್ಪ ಜಿಗಟು ಅನ್ನಿಸ್ತಾವು. ಇವು ಎರಡೂ ಹಿಟ್ಟು ಕುಡಿಸಿದ್ರಿಂದ ನನಗೆ ಜಿಗಟಾಗಲಿಲ್ಲ ಮತ್ತು ಬಾಯಾಗ ಮಾತ್ರ ಭಾಳ ಟೇಸ್ಟ್ ಅದು. ಈ ರೀತಿ ಸಣ್ಣ ಸಣ್ಣ ಉಳ್ಳಿ ಮಾಡಿ ಇಟ್ಕೊಂಡು ಕಾಸ ಅದನ್ನು ಒಂದು ಸ್ವಲ್ಪ ಹಿಟ್ಟಿನ ಸಹಾಯದಿಂದ ಲಟ್ಟಿಸ್ಕೋಬೇಕು. ಈ ಕುಲ್ಚಾ ಮನೆಯಲ್ಲಿನ ಮಾಡ್ಕೊಳ್ಳೋದು ಈ ರೀತಿ ಚಲೋ. ಹೋಟೆಲ್ನೊಳಗೂ ಯಾವಾಗಾದರೂ ಒಮ್ಮೆ ತಿಂದಿರ್ತೇವೆ, ಆದ್ರೆ ಆದಷ್ಟು ನಾನು ಮನೆಯಲ್ಲೇ ಹೆಚ್ಚು ಮಾಡಿರ್ತೇನೆ. ಈ ರೀತಿ ಇವನ್ನ ಎಗ್ ಶೇಪ್ ಮಾಡ್ಕೊಂಡು ಕಾಸ ಅದಕ್ಕೊಂದು ಸ್ವಲ್ಪ ಎಳ್ಳು ಆಮೇಲೆ ಕೊತ್ತಂಬರಿ ಹೆಚ್ಚಿನಿ. ಹಚ್ಚಿ ಅದಕ್ಕೆ ಕುಂಡ್ರು ಹಂಗೆ ಒಂದು ಸ್ವಲ್ಪ ಲಟ್ಟಿಸಿ ಕಾಸ ಅದನ್ನು ಹೊಳಿಸಿ ಅದಕ್ಕೊಂದು ಸ್ವಲ್ಪ ನೀರು ಹಚ್ಚಬೇಕು. ಕೈ ಒದ್ದೆ ಮಾಡ್ಕೊಂಡು ನೀರು ಹಚ್ಚಿ ಕಾಸ ತವೆ ಮೇಲೆ ಹಾಕಿದ್ರೆ ಒಂದು ಬದಿ ತವಿ ಮೇಲೆ ಬೇಯಿಸ್ಬೇಕು, ಒಂದು ಬದಿ ಈ ಕಡೆ ಸೈಡು ಗ್ಯಾಸ್ ಮೇಲೆ ಬೇಯಿಸ್ಬೇಕು. ಒಬ್ಬೊಬ್ಬರು ಕಿಚ್ಚದ ಮೇಲೆ ಬೇಯಿಸ್ತಾರು, ನಾನು ಮಾತ್ರ ಯಾವಾಗಿದ್ರೂ ಇದೇ ರೀತಿ ಮಾಡಿರ್ತೇನೆ. ಈ ರೀತಿ ಕುಲ್ಚಾ ಮಾಡಿ ಕಾಸ ಪನ್ನೀರ್ ಗ್ರೇವಿ ಮಾಡೋ ನಾವು ಆ್ಯನಿವರ್ಸರಿ ಮಾಡಿಕೊಂಡು ಇವೆರಡೂ ರೆಸಿಪಿ ನಿಮ್ಮೊಂದಿಗೆ ಹಂಚ್ಕೊಂಡು. ಎಲ್ಲ ಅಡುಗೆ ವಿಡಿಯೋಗಳು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನಮ್ಮ ಆ್ಯನಿವರ್ಸರಿ ದಿನ ಈ ರೀತಿ ಇತ್ತು ನಮ್ಮದೆಲ್ಲ ದಿನಚರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.